ಇವತ್ತು ಇವತ್ತು ಯಾಕೆ ನಾವು ಇದನ್ನ ಅನೌನ್ಸ್ ಸ್ವಲ್ಪ ಬೇಗನೆ ನಾವು ಡೇಟನ್ನು ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ತಾ ಇದ್ದೀವಿ, ಅದು ಎರಡು ಕಾರಣ. ಒಂದು, ಇವಾಗ ಜನಗಳಿಗೆ ಡೇಟನ್ನು ಮನಸ್ಸಲ್ಲಿ ಹಾಕೋದು ತುಂಬ ಕಷ್ಟ, ಅದು ಉಳಿಸೋದು, ಆ ಡೇಟ್ ರಿಜಿಸ್ಟರ್ ಆಗೋದು. ಸೊ ಪ್ರಮೋಷನ್ ನಾವು ಇಲ್ಲಿಂದನೇ ಶುರು ಮಾಡ್ಕೊಳ್ಳೋಣ ಅಂತ. ಅದು ಎರಡನೇ ಕಾರಣ ಏನಂದರೆ, ನಮ್ಮ ಸಿನಿಮಾದ ಹೀರೋ kiran raj ಅವರ ಬರ್ತ್ಡೇ ಇರೋದ್ರಿಂದ. ಸೊ ಹ್ಯಾಪಿ ಬರ್ಡೇ ಗೆಳೆಯ, ಇದು ತುಂಬ ಸ್ಪೆಷಲ್ ಬರ್ಡೇ ಆಗಿರುತ್ತೆ ನಿಮಗೆ ಈ ಸಿನಿಮಾದನ್ನು ಈ ಸಿನಿಮಾದಿಂದ ಅನ್ನೋ ನಂಬಿಕೆ ನನಗಿದೆ. ಸೊ ronny ಸಿನಿಮಾ ನಿಮಗೆ ನಾನು ಈ ಹಿಂದೆ ಒಂದು ಪ್ರೆಸ್ ಮೀಟಲ್ಲೂ ಹೇಳಿದ್ದೆ, ಮೇಲ್ನೋಟಕ್ಕೆ ಇದೊಂದು ಆ್ಯಕ್ಷನ್ ಸಿನಿಮಾ ಆದರೂ ಕೂಡ ಇದು ಫ್ಯಾಮಿಲಿ ಆ್ಯಕ್ಷನ್ ಸಿನಿಮಾ. ಇದರಲ್ಲಿ ಫ್ಯಾಮಿಲಿ ಇಮೋಷನ್ಸ್ಗಳು ತುಂಬ ಇದೆ. ನಮ್ಮ kiran raj ಅವರ ಫ್ಯಾನ್ಸ್, ಅವ್ರ ಫಾಲೋವರ್ಸ್ ಏನಿದ್ದಾರೆ ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡು ಆ ಒಂದು ಫ್ಯಾಮಿಲಿ ಎಲಿಮೆಂಟ್ಸ್ಗಳನ್ನು ತುಂಬ ಆ ಕಥೆಯಲ್ಲಿ ಬ್ಲೆಂಡ್ ಮಾಡಿದ್ದೀನಿ. ಸಿನಿಮಾದಲ್ಲಿ ಒಂದು ಆರು ಫೈಟ್ ಇದೆ. ಆರು ಫೈಟಲ್ಲಿ ಆರು ಫೈಟನ್ನು ವಿನೋದ್ ಮಾಸ್ಟ್ರು ಮಾಡಿದ್ದಾರೆ. ನಾಲ್ಕು ಹಾಡು ಮತ್ತು ಎರಡು ಬಿಟ್ ಸಾಂಗ್ ಇದೆ, ಮಣಿಕಾಂತ್ ಕದ್ರಿ ಅವರು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸಾಂಗ್ನ. ಸೊ ಈ ಈ ಜರ್ನಿಯಲ್ಲಿ ಕೆಲಸ ಮಾಡಿದಂಥ ಟೆಕ್ನಿಷಿಯನ್ಸ್ಗಳು ಅಥವಾ ಆರ್ಟಿಸ್ಟ್ಗಳು ಎಲ್ಲೂ ನಮಗೆ ಕಷ್ಟ ಅನ್ನಿಸ್ಲಿಲ್ಲ. ಯಾಕಂದರೆ ಆವಾಗಲೇ ಹೇಳಿದ್ರಲ್ಲ, ಸೊ ಇವ್ರನ್ನೆಲ್ಲರನ್ನೂ ಒಂದು ಕಡೆ ಕೂರಿಸಿ ಕಂಪ್ಲೀಟ್ ಕಥೆನ ಅವರಿಗೆ ನರೇಟ್ ಮಾಡಿದ್ದೆ, ಟೆಕ್ನಿಷಿಯನ್ಗಳಿಗೆ, ಆರ್ಟಿಸ್ಟ್ಗಳಿಗೆ. ಸೊ ಮೊದಲನೇ ಅಲ್ಲಿಂದ ನನಗೆ ಈಸಿ ಆಯಿತು, ಸೆಟ್ಟಲ್ಲಿ ಅವರಿಗೆ ಕನ್ವೆ ಮಾಡೋದು ಈಸಿ ಆಯಿತು. ಒಂದು ಡಿ ಒ ಪಿ ಇರ್ಬೋದು, ಆರ್ಟ್ ಡೈರೆಕ್ಟರ್ ಇರ್ಬೋದು, ಸೊ ಎಲ್ಲರೂ ಇಷ್ಟು ಈಸಿಯಾಗಿ ಎಲ್ಲರೂ ಮಾಡ್ತಾಯಿದ್ದಾರಲ್ಲ ಕೆಲಸ ಅಂತ ಅನ್ನಿಸ್ತು. ಅದು ಆ ಕಥೆನ ಮತ್ತು ಆ ಇಡೀ ಪ್ರಾಜೆಕ್ಟ್ನ ನಮ್ಮ ಹೇಗೆ ಟ್ರಾವೆಲ್ ಆಗುತ್ತೆ, ಏನು ಮಾಡ್ತೀವಿ ಅನ್ನೋದನ್ನು ಅವರು ತಲೆಗೆ ಫಸ್ಟು ಹಾಕಿದ್ವಿ. ಯಾಕಂದರೆ ಒಬ್ಬೊಬ್ರು ನಾಲ್ಕು ನಾಲ್ಕು ಸಿನಿಮಾ ಮಾಡ್ತಿರ್ತಾರೆ, ನಾವು ಸೆಟ್ಟಲ್ಲಿ ಬಂದು ಸೀನ್ ಹೇಳ್ತೀವಿ, ಡಿ ಒ ಪಿ ಕಥೆನೇ ಗೊತ್ತಿರಲ್ಲ, ಸಾಂಗ್ ಶೂಟಿಗೆ ಹಿಂದಿನ ದಿನ ಮ್ಯೂಸಿಕ್ ಡೈರೆಕ್ಟ್ರಿಗೆ ಟ್ಯೂನ್ ಆಗಬೇಕು ಅಂತ ಹೇಳ್ತಾರೆ. ಇದನ್ನೆಲ್ಲ ನಾನೊಂದು ಹದಿನಾರು ಹದಿನೇಳು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಸೊ ಈ ಸಿನಿಮಾ ಅರ್ಧ ನಮಗೆ ಸರಿಯಾಗಿ ಮಾಡೋಕ್ಕಾಗದೇ ಇರೋ ಕಾರಣನೇ ಅದು ಅಂತ ನನಗನ್ಸಿದೆ. ಯಾಕಂದರೆ ಆ ಪ್ರಿಪ್ರೇಷನ್, ತಯಾರಿ ಟೆಕ್ನಿಷಿಯನ್ಗಳಿಗೆ, ಯಾಕಂದರೆ ಇದು ಕಾರ್ಮಿಕರ ಕೆಲಸ ಅಲ್ಲ, ಯಾವುದೋ ಗಾರೆ ಕೆಲಸ ಅಲ್ಲ, ಬೇಗ ಬೇಗ ಒಂದಿಷ್ಟು ಜನ ಜನರನ್ನ ಹಾಕ್ಕೊಂಡು ಕಟ್ಬಿಡೋಕೆ ತಲೆಯಲ್ಲಿ ಅದು ಬರಬೇಕು ಆ ಕ್ರಿಯೇಟಿವಿಟಿ. ಸೊ ಆವಾಗ ಆ ಕ್ರಿಯೇಟರ್ಗೆ ನಾವು ಟೈಮ್ ಕೊಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ತುಂಬ ದಿನದ ಹಿಂದೆ ಈಗ ಪ್ರಮೋಷನ್, ನಾವು ಈಗ ರಿಲೀಸ್ ಡೇಟ್ ಕೂಡ ಅಷ್ಟೇ, ಈ ರಿಲೀಸ್ಗೆ ಒಂದು ಹೊಸ ಕಾನ್ಸೆಪ್ಟಲ್ಲಿ ಹೋಗ್ಬೇಕು ನಾವು, ಜನಗಳಿಗೆ ಅದು ಹೊಸದಾಗಿ ಕನೆಕ್ಟ್ ಆಗಬೇಕು ಅಂತ ಈಗ ಎರಡು ತಿಂಗಳ ಹಿಂದೆಯೇ ನಾವು ಡೇಟ್ನ ಅನೌನ್ಸ್ ಮಾಡ್ತಾಯಿದ್ದೀವಿ. ಸೊ ಕತೆ ಬಗ್ಗೆ ಆ್ಯಕ್ಷನ್, ಫ್ಯಾಮಿಲಿ ಇಷ್ಟು ಮಾತ್ರ ನಾನು ಹೇಳೋಕ್ಕಾಗ್ಬೋದು. ಆ ಒಬ್ಬ ಕಾಮನ್ ಮ್ಯಾನ್ ಕತೆ ಇರುತ್ತೆ.
ಇದರಲ್ಲಿ ನೀವು ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ ಕೇಳ್ತೀರಿ, ಅದ್ಭುತವಾಗಿದೆ, ಹೊಸದಾಗಿದೆ, ಇದನ್ನೆಲ್ಲ ಕೇಳಿರ್ತೀರಿ. ಬಟ್ ನಿಜವಾಗ್ಲೂ ಅದ್ಭುತವಾಗಿದೆ ಸಿನಿಮಾ. ಬೇರೆ ಥರದಲ್ಲಿ ಸ್ಕ್ರೀನ್ ಪ್ಲೇ ಇದೆ, ತುಂಬ ಫ್ರೆಶ್ ಸೀನ್ ಇದೆ, ಕತೆ ಬೇರೆ ಬೇರೆ ಡೈಮೆನ್ಷನ್ನಲ್ಲಿ ಇಮೋಷನ್ಲಿ ಕನೆಕ್ಟ್ ಆಗುತ್ತೆ. ಸೊ ಈ ಸಿನಿಮಾದಲ್ಲಿ kiran raj ಅವರು ಕತೆ ನಾಯಕ, ನಿಜವಾದ ನಾಯಕರು ನಮ್ಮ ಪ್ರೊಡ್ಯೂಸರ್. ಯಾಕಂದರೆ ಇಷ್ಟು ದೊಡ್ಡ ಬಜೆಟ್ ನನ್ನ ಲೈಫಲ್ಲಿ ಸಿಗುತ್ತಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಇಷ್ಟೊಂದು ಬಜೆಟ್ ನನಗೆ ಕೊಟ್ಟಿದ್ದು ಅವ್ರು ಯಾವ ಧೈರ್ಯ ಯಾವ ನಂಬಿಕೆಯಲ್ಲಿ ಕೊಟ್ಟಿದ್ರು ನನಗೆ ಗೊತ್ತಿಲ್ಲ. ಯಾಕಂದರೆ ನಮಗೇನು ಒಂದು ರೂಪಾಯಿ ಮಾರ್ಕೆಟಲ್ಲಿ ನಮಗೆ ಇಲ್ಲ. ಈಗ ನಿಮ್ಗೆ ಗೊತ್ತಿರುತ್ತೆ ಇಂಡಸ್ಟ್ರಿಯಲ್ಲಿ ಹೇಗೆ ಏನು ಬಿಸ್ನೆಸ್ಸು ಅಂತ ಬಂದಾಗ ಅಲ್ಲಿ ಸಕ್ಸಸ್ ರೇಟ್, ಓಡೋ ಕುದುರೆ ಅದು ನೋಡ್ತಾರೆ. ಸೊ ಅಂಥದ್ರಲ್ಲಿ ನಮ್ಮ ನಂಬಿ ನಮ್ಗೆ ಇಷ್ಟೊಂದು ಬಜೆಟ್ ಕೊಟ್ಟಿರೋ ಪ್ರೊಡ್ಯೂಸರ್, ಸೊ ಆ ನಂಬಿಕೆನೂ ನಾವು ಉಳಿಸ್ಕೊಂಡಿದ್ದೀವಿ. ಅದಕ್ಕೆ ನನಗೆ ಸಪೋರ್ಟ್ ಮಾಡಿದಂಥ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್, ನನ್ನ ಗೆಳೆಯ kiran raj, ಬರೀ ಆರ್ಟಿಸ್ಟ್ ಅಲ್ಲ, ಒಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರ ಥರ ಅಸಿಸ್ಟೆಂಟ್ ಡೈರೆಕ್ಟರ್ದವ್ರು ಸದಾ ನನ್ನ ಜೊತೇಲಿದ್ದು ನಾನು ಏನಿದ್ರು ಡೇ ನೈಟ್ ಎಲ್ಲ ಡಿಸ್ಕಷನ್ ಮಾಡಿಕೊಂಡು ಮಾಡಿದ್ವಿ. ಸೊ ಎಲ್ಲ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಟೀಮ್ಗೆ, ಟೆಕ್ನಿಷಿಯನ್ಗೆ ಎಲ್ರಿಗೂ ಮತ್ತೊಮ್ಮೆ thanks ಹೇಳ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.